ಮಾತೃ ಹೃದಯದೆನ್ನ ಪೊರೆದೆ ಸತ್ಯ ಚಿದಾನಂದ ವರದೆ. ಮಾತೃ ಹೃದಯದೆನ್ನ ಪೊರೆದೆ ಸತ್ಯ ಚಿದಾನಂದ ವರದೆ. ಕರ್ತೃ ಕರ್ಮ ಕ್ರಿಯೆ ನೀನೆ, ಕರ್ತೃ ಕರ್ಮ ಕ್ರಿಯೆ ನೀನೆ, ನಿಮಿತ್ತ ಮಾತ್ರ ಇರುವೆ ನಾನೇ. ಮಾತೃ ಹೃದಯದೆನ್ನ ಪೊರೆದೆ ಸತ್ಯ ಚಿದಾನಂದ ವರದೆ. ಘನ ವಿಘೋರ ದುರಿತವೆಲ್ಲ, ಘನ ವಿಘೋರ ದುರಿತವೆಲ್ಲ, ಕ್ಷಣದಿ ಕರಗಿಸಿದೆಲ್ಲ, ನೆನಸುಗೈದೆ ಕನಸನೆಲ್ಲ, ಜನನಿ ನೀನೇ ಭುವನಕ್ಕೆಲ್ಲ. ಮಾತೃ ಹೃದಯದೆನ್ನ ಪೊರೆದೆ ಸತ್ಯ ಚಿದಾನಂದ ವರದೆ. ಸಿರಿ ಶಾರದೆ ಗೌರಿ ನೀನೆ, ಆ ಆ ಆ ಸಿರಿ ಶಾರದೆ ಗೌರಿ ನೀನೆ, ಅಜಹರಿ ಶಿವ ಶಕ್ತಿ ನೀನೆ, ಗಿರಿಜೆಯ ಅನ್ನಪೂರ್ಣೆ ನೀನೆ, ಕರೆದೆ ದುರುಳರೆಲ್ಲ ನೀನೆ. ಮಾತೃ ಹೃದಯದೆನ್ನ ಪೊರೆದೆ ಸತ್ಯ ಚಿದಾನಂದ ವರದೆ. ಶರಣು ತಾಯಿ ಗಾಯತ್ರಿ ಗಾಯತ್ರಿ, ಶರಣು ತಾಯಿ ಗಾಯತ್ರಿ ತಿರಲಿ ನೀಡೆ ನಗೆ ಸಮ್ಮತಿ ಸುರನರ ಮುನಿ ವಿನುತೆ ಲಲಿತೆ ಉರಗಾಚರ ಸ್ಥಿತೆ ವಿಧಾತೆ ಮಾತೃಹೃದಯ ಎನ್ನ ಪೊರೆದೆ ಸತ್ಯ ಚಿದಾನಂದ ವರದೆ ಮಾತೃಹೃದಯದೆನ್ನ ಪೊರೆದೆ ಮಾತೃಹೃದಯದೆನ್ನ ಪೊರೆದೆ ಮಾತೃಹೃದಯದೆನ್ನ ಪೊರೆದೆ ಸತ್ಯ ಚಿದಾನಂದ ವರದೆ.
ವಿದುಷಿ ವೈಶಾಲಿ ಶ್ರೀನಿವಾಸ್ ಅವರಿಗೆ ಪ್ರೀತಿಯಿಂದ ಧನ್ಯವಾದಗಳನ್ನ ತಿಳಿಸ್ತಾ, ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಜೊತೆಗೆ ಗುರುಗಳ ಆಪ್ತ ಶಿಷ್ಯರಲ್ಲಿ ಪಂಡಿತ್ ಡಾಕ್ಟರ್ NS ಗುಂಡಶಾಸ್ತ್ರಿಗಳು ಕೂಡ ಒಬ್ಬರು. ಪ್ರೀತಿಯಿಂದ ಅವರಿಗೆ ಸ್ವಾಗತವನ್ನು ಬಯಸೋದ್ರ ಜೊತೆಗೆ ದಯಮಾಡಿ ವೇದಿಕೆ ಮೇಲೆ ಬರಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ದಯಮಾಡಿ ಸರ್ ವೇದಿಕೆಗೆ ಬನ್ನಿ ಸರ್. ನೆನಪಿನ ಕಾಣಿಕೆಯನ್ನು ನೀಡಿ ಅವರಿಗೆ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಅದಲ್ಲದೆ ವಿಶೇಷ ಇದು ಈ ಪರಂಪರೆಯನ್ನ ಹೊಸ ರೀತಿಯಲ್ಲಿ ಆರಂಭ ಮಾಡೋದಕ್ಕೆ ಪಂಡಿತ ಡಾಕ್ಟರ್ ಸತೀಶ್ ಹಂಪಿಹೊಳಿಯವರು ಅವರ ಜನ್ಮ ಶತಮಾನೋತ್ಸವದ ಆಚರಣೆಯ ಜೊತೆಗೆ ಪಂಡಿತ್ RV Seshadri Gavai ಅವರ ಹೆಸರಿನಲ್ಲಿ ಪ್ರಶಸ್ತಿಯನ್ನ ಕೊಡಮಾಡುವಂತ ಕೈಂಕರ್ಯವನ್ನ ಆರಂಭ ಮಾಡ್ತಾ ಇರೋದು ನಿಜ ಇಡೀ ಹಿಂದೂಸ್ತಾನಿ ಸಂಗೀತ ಕ್ಷೇತ್ರಕ್ಕೆ ಒಂದು ಹೊಸ ಆಯಾಮವನ್ನ ತಂದುಕೊಡ್ತಾ ಇರೋದು. ಆ ಹಿನ್ನೆಲೆಯಲ್ಲಿ ಅದಕ್ಕೆ ಭಾಜನರಾದಂಥ ಹಿಂದೂಸ್ತಾನಿ ಕ್ಷೇತ್ರದ ದೊಡ್ಡ ಹೆಸರಿನ ಜೊತೆಗೆ US ನಲ್ಲಿ ಕೂಡ ಹಿಂದೂಸ್ತಾನಿ ಸಂಗೀತದ ಒಂದು ದೊಡ್ಡ ಸಂಚಲನವನ್ನು ಮೂಡಿಸ್ತಾ ಕೆಲಸ ಮಾಡ್ತಾ ಇರುವಂತಹ ಶ್ರೀ ಅಶ್ವಿನ್ ಬಾಳಿಗ ಜೊತೆಯಲ್ಲಿದ್ದಾರೆ. ನಾನು ಅವ್ರಿಗೂ ಕೂಡ ಪ್ರೀತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ ಈ ಸಂದರ್ಭದಲ್ಲಿ. ಸಮಾರಂಭದಲ್ಲಿ ವಿನಯ್ ಕುಲಕರ್ಣಿ ಅವರಿದ್ದಾರೆ, ನಾನು ಅವ್ರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆ ಶ್ರೀಯುತ ಭಾಗವತ ರೇವಣ್ಣ ಅವ್ರ ಜೊತೆಯಲ್ಲಿದ್ದಾರೆ, ನಾನು ಅವ್ರಿಗೂ ಸ್ವಾಗತ ಹೇಳ್ತಾ ಇದ್ದೀನಿ. ಹಾಗೆ ನಾಡಿನ ಮತ್ತೋರ್ವ ಹೆಸರಾಂತ ಸಂಗೀತ ದಿಗ್ಗಜರು ಪಂಡಿತ್ ವಾಗೀಶ್ ಭಟ್ರ ಜೊತೆಯಲ್ಲಿದ್ದಾರೆ, ನಾನು ಅವ್ರಿಗೂ ಕೂಡ ಪ್ರೀತಿಯಿಂದ ಸ್ವಾಗತವನ್ನು ಬಯಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಈ ಸಂದರ್ಭದಲ್ಲಿ. ಇನ್ನೀಗ ವೇದಿಕೆಯಲ್ಲಿ ಕಾರ್ಯಕ್ರಮ ಮುಂದುವರಿಸೋಣ. ಪಂಡಿತ್ ಶಿವಾನಂದ ಹೇರೂರವರು ಜೊತೆಯಲ್ಲಿದ್ದಾರೆ, ಅವರಿಗೆ ತಬಲಾ ಸಹಕಾರದಲ್ಲಿ ಡಾಕ್ಟರ್ ಪಂಡಿತ್ ಸತೀಶ್ ಹಂಪಿಹೊಳಿಯವರೇ ಆಸೀನರಾಗ್ತಾ ಇದ್ದಾರೆ. ಪಂಡಿತ್ ಶಿವಾನಂದ ಹೇರೂರು ಅಂದ ತಕ್ಷಣ ಮತ್ತೆ ವೀರೇಶ್ವರ ಪುಣ್ಯಾಶ್ರಮದ ಗವಾಯಿ ಪರಂಪರೆಯನ್ನ ನಾನು ನೆನಪಿಸ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಇಲ್ಲಿ ಶೇಷಾದ್ರಿ ಗವಾಯಿಗಳು ಹೇಗೆ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದ ಅಂಕುರಾರ್ಪಣೆಯನ್ನ ಹಾಕಿಕೊಟ್ರೋ ಅದರ ದೊಡ್ಡದಾದಂಥ ವಿಸ್ತರಣೆ ಅಂತ ಹೇಳಿದ್ರೆ ಅದು ವೀರೇಶ್ವರ ಪುಣ್ಯಾಶ್ರಮ ಮಾಡಿದಂಥ ಹೆಗ್ಗಳಿಕೆ. ಬಹುಶಃ ಅಲ್ಲಿ ಕಲಿತಂಥ ಎಲ್ಲ ವಿದ್ಯಾರ್ಥಿಗಳು ಕೂಡ ಎಲ್ಲ ಕಡೆಗಳಲ್ಲಿ ಪಸರಿಸಿದ್ದು ಕೂಡ ಬೆಂಗಳೂರಿನಂಥ ಮಹಾನಗರದಲ್ಲಿ ಆ ಹಿಂದೂಸ್ತಾನಿ ಗಾಯನವನ್ನ ಆ ಎಲ್ಲ ಕಡೆಗಳಲ್ಲೂ ಹಂಚುವ, ಬೆಳೆಸುವ ವಿಶೇಷವಾದಂಥ ಮಾಧ್ಯಮವನ್ನು ತೆಗೆದುಕೊಂಡು ಬಂದಂಥ ಹೆಗ್ಗಳಿಕೆ ಅದು ಮಹೋಮಹೋಪಾಧ್ಯಾಯ ಪಂಡಿತ ಆರ್ ವಿ ಶೇಷಾದ್ರಿ ಗವಾಯಿ ಅವರಿಗೆ ಸಲ್ಲತ್ತೆ ಅನ್ನುವಂಥ ಮಾತು ಅಷ್ಟೇ ಪ್ರತಿ ಸಲವೂ ಕೂಡ ಸತ್ಯವಾಗತ್ತೆ. ಅದರೊಟ್ಟಿಗೆ ಆ ಒಂದು ಗರಡಿಯಲ್ಲಿ, ಅಂದರೆ ಅವರ ಗುರು ಪರಂಪರೆ, ಆ ಗುರುಬಂಧು ಅಂತ ನಾವೇನು ಹೇಳ್ತೇವೆ, ಆ ನಿಟ್ಟಿನಲ್ಲಿ ವೀರೇಶ್ವರ ಪುಣ್ಯಾಶ್ರಮದಲ್ಲಿ ಪಂಡಿತ್ ಪುಟ್ಟರಾಜು ಕವಿ ಗವಾಯಿ ಅವರಲ್ಲಿ ಸಂಗೀತದ ಅಭ್ಯಾಸವನ್ನು ಮಾಡಿಕೊಂಡು ಈ ಬೆಂಗಳೂರಿನಲ್ಲಿ ತಮ್ಮ ಬದುಕನ್ನು ಕಟ್ಕೊಂಡಿರುವಂತಹ ಪಂಡಿತ್ ಶಿವಾನಂದ್ ಹೇರೂರವರು ಆ ಪರಂಪರೆಯ ಮೂಲಕ ಮತ್ತೆ ಬೆಂಗಳೂರಿನಲ್ಲಿ ಪರಂಪರೆ ಹಾಕಿದಂಥ ಶೇಷಾದ್ರಿ ಗವಾಯಿಗಳಿಗೆ ಆ ಸ್ವರ ನಮನವನ್ನು ಸಲ್ಲಿಸೋದಕ್ಕೆ ಜೊತೆಗೆ ಬಂದಿದ್ದಾರೆ. ಪ್ರೀತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ ಪಂಡಿತ್ ಶಿವಾನಂದ್ ಹೇರೂರವರಿಗೆ.